ಭಾರತೀಯರಿಗೆ ಚಿನ್ನ ಅಂದ್ರೆ ಎಲ್ಲಿಲ್ಲದ ವ್ಯಾಮೋಹ ಅಂತಾನೆ ಹೇಳ್ಬೋದು. ಅದರಲ್ಲೂ ಹೆಣ್ಮಕ್ಳಂತೂ ಈ ಹಬ್ಬ ಹರಿದಿನಗಳು, ಮದುವೆ ಮೊದಲಾದ ಶುಭ ಸಮಾರಂಭಗಳು ಬಂತಂದ್ರೆ ಚಿನ್ನ ಖರೀದಿಗೆ ಮುಗಿ ಬೀಳ್ತಾರೆ. ಸೊ ಹೀಗಾಗಿ ಭಾರತದಲ್ಲಿ ಎಲ್ಲಾ ಕಾಲದಲ್ಲೂ ಎಲ್ಲಾ ಸೀಸನ್ ಅಲ್ಲೂ ಕೂಡ ಚಿನ್ನಕ್ಕೆ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಸೊ ಇದನ್ನ ಗಮನಿಸಿದಂತಹ ಕೇಂದ್ರ ಸರ್ಕಾರ ಈ ಫಿಸಿಕಲ್ ಚಿನ್ನ ಏನಂತೀವಿ, ಭೌತಿಕ ಚಿನ್ನದ ಬೇಡಿಕೆಯನ್ನ ಕಡಿಮೆ ಮಾಡೋಕ್ಕೋಸ್ಕರ ಒಂದು ಸ್ಕೀಮ್ ಅನ್ನ ತಂತು. ಅದೇ Sovereign Gold Bond scheme. ಈ ಒಂದು ಸ್ಕೀಮ್ ಅನ್ನ 2015ರಲ್ಲೇನೆ ಜಾರಿಗೆ ತಂತು. ಯಾರೆಲ್ಲ ಆರಂಭದಲ್ಲಿ 2015ರಲ್ಲಿ ಗೋಲ್ಡ್ ಬಾಂಡ್ ಸ್ಕೀಮ್ ಅಲ್ಲಿ ಹೂಡಿಕೆ ಮಾಡಿದ್ದಾರೆ ಅವ್ರು ಈಗಾಗಲೇ ರಿಡಂಪ್ಷನ್ ಮಾಡ್ಕೊಂಡಿದ್ದಾರೆ ತಮ್ಮ ಹೂಡಿಕೆಯನ್ನ. ಈಗ 2016-17ನೇ ಒಂದು ಟ್ರಾಂಚ್ ಏನಿತ್ತು ಅವಾಗ ಬಿಡುಗಡೆ ಆದಂತಹ ಗೋಲ್ಡ್ ಬಾಂಡ್ಗಳು ರಿಡಂಪ್ಷನ್ ಟೈಮ್ ಬಂದಿದೆ. ಸೊ 2016-17ರಲ್ಲಿ ಗೋಲ್ಡ್ ಬಾಂಡ್ ಅನ್ನ ತೆಗೆದುಕೊಂಡಿದ್ದಂತವ್ರು ಈಗ ಏಪ್ರಿಲ್ 16ರಂದು ರಿಡಂಪ್ಷನ್ ಮಾಡ್ಕೋಬಹುದು. ಆ ಒಂದು ಡೇಟ್ ಅನ್ನ RBI ನಿಗದಿ ಮಾಡಿದೆ. ಸೊ ಯಾರು ಈ 2016-17ರಲ್ಲಿ ಗೋಲ್ಡ್ ಬಾಂಡ್ ನಲ್ಲಿ ಹೂಡಿಕೆ ಮಾಡಿದ್ದಾರೆ ಅವ್ರಿಗೆ 3 ಪಟ್ಟು ಲಾಭ ಸಿಕ್ಕಿದೆ ಅಂತ ಹೇಳ್ಬೋದು. ಅಂದ್ರೆ ನೀವು ಅವಾಗ 1 ಲಕ್ಷ ರೂಪಾಯಿಯನ್ನ ಹೂಡಿಕೆ ಮಾಡಿದ್ರೆ ಈಗ ನಿಮ್ಗೆ 3 ಲಕ್ಷ ರೂಪಾಯಿ ಸಿಗ್ತಾ ಇದೆ. ಸೊ ಅಂದ್ರೆ 3 ಪಟ್ಟು 200% ಬೆಳೆದಿದೆ. ಇದಲ್ಲದೆ ಇದರ ಜೊತೆಗೆ ಬಡ್ಡಿ ಆದಾಯ ಕೂಡ ಹೆಚ್ಚುವರಿಯಾಗಿ ಸಿಗ್ತದೆ. ಬೆಲೆಯನ್ನ ನೋಡೋದಾದ್ರೆ 2016-17ರಲ್ಲಿ 1 ಗ್ರಾಂ ಚಿನ್ನದ ಬೆಲೆ ಎಷ್ಟಿತ್ತಪ್ಪ ಅಂದ್ರೆ 2943 ರೂಪಾಯಿ ಇತ್ತು. ಯಾವಾಗ? ಗೋಲ್ಡ್ ಬಾಂಡ್ ಅನ್ನ ವಿತರಣೆಯ ಸಂದರ್ಭದಲ್ಲಿ. ಈಗ ಎಷ್ಟಿದೆ 1 ಗ್ರಾಂನ ಚಿನ್ನದ ಬೆಲೆ ಅಂತ ಅಂದ್ರೆ 8624 ರೂಪಾಯಿ ಇದೆ. ಇದು RBI ನಿಗದಿ ಮಾಡಿರುವಂತಹ ಬೆಲೆ. ಮಾರ್ಕೆಟ್ ಬೆಲೆ ದಿನ ದಿನ ಏರಿಳಿತ ಆಗ್ತಾ ಇರುತ್ತೆ. ಆದ್ರೆ RBI ಈ ಒಂದು ಬೆಲೆಯನ್ನ ಯಾರೆಲ್ಲ 2016-17ರಲ್ಲಿ ಗೋಲ್ಡ್ ಬಾಂಡ್ ಅನ್ನ ತೆಗೆದುಕೊಂಡಿದ್ದಾರೆ ಅವರ ರಿಡಂಪ್ಷನ್ ಬೆಲೆಯನ್ನ ನಿಗದಿ ಮಾಡಿರುವಂತ. ಸೊ ಅಂದ್ರೆ ಎಷ್ಟಾಯ್ತು? 200% ಲಾಭವನ್ನ ಪಡೆದಿದ್ದಾರೆ. ಅದರ ಜೊತೆಗೆ ಬಡ್ಡಿ ಆದಾಯ ಬೇರೆ.
ರಿಡಂಪ್ಷನ್ ಬೆಲೆ ನಿಗದಿ ಹೇಗೆ?
ಹಾಗಿದ್ರೆ ಈ ಒಂದು ರಿಡಂಪ್ಷನ್ ಬೆಲೆಯನ್ನ ಹೇಗೆ ನಿಗದಿ ಮಾಡ್ತಾರೆ ಇದನ್ನ ನೋಡೋದಾದ್ರೆ ಇದನ್ನು ಕೂಡ RBI ನಿಗದಿ ಮಾಡೋದು. ಯಾವ ಆಧಾರದ ಮೇಲೆ ನಿಗದಿ ಮಾಡುತ್ತೆ ಅಂದ್ರೆ ಈ ಒಂದು ನಿಮ್ಮ ಡೇಟ್ ಏನಿರುತ್ತಲ್ಲ ರಿಡಂಪ್ಷನ್ ಡೇಟ್, ನಾನು ಈಗಾಗಲೇ ಹೇಳಿದಾಗೆ ಏಪ್ರಿಲ್ 16 ರಿಡಂಪ್ಷನ್ ಡೇಟ್ ಅಂತ ಹೇಳಿದ್ನಲ್ಲ, ಅದರ ಹಿಂದಿನ 3 ದಿನಗಳ ಚಿನ್ನದ ಬೆಲೆಯ ಸರಾಸರಿ ಬೆಲೆಯನ್ನ ನೋಡ್ಕೊಂಡು ನಿಗದಿ ಮಾಡುತ್ತೆ. ಈ ಚಿನ್ನದ ಬೆಲೆಗಳನ್ನ ಇಂಡಿಯನ್ ಬುಲಿಯನ್ ಮತ್ತೆ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಂತ ಇದೆ ಒಂದು ಸಂಸ್ಥೆ, ಆ ಒಂದು ಸಂಸ್ಥೆ ಪ್ರತಿದಿನ ಚಿನ್ನದ ಬೆಲೆಯನ್ನ ನಿಗದಿ ಮಾಡ್ತಾ ಇರುತ್ತೆ. ಸೊ ಈ 3 ದಿನಗಳ ಏನು ಚಿನ್ನದ ಬೆಲೆ ಇರುತ್ತೆ ಅದರ ಸರಾಸರಿಯನ್ನ ತಗೊಂಡು ನಿಗದಿ ಮಾಡುತ್ತೆ.
ಬಾಂಡ್ಗಳನ್ನ ಯಾರು ವಿತರಿಸುತ್ತಾರೆ?
ಈ ಬಾಂಡ್ಗಳನ್ನ ವಿತರಣೆ ಮಾಡೋದು ಯಾರು ಅಂತ ನೋಡೋದಾದ್ರೆ ಈ ಚಿನ್ನದ ಬಾಂಡ್ಗಳನ್ನ, ಸಾವರಿನ್ ಗೋಲ್ಡ್ ಬಾಂಡ್ಗಳನ್ನ ಕೇಂದ್ರ ಸರ್ಕಾರದ ಪರವಾಗಿ ಈ ಒಂದು RBI ಅಂದ್ರೆ ಏನು ಭಾರತೀಯ ರಿಸರ್ವ್ ಬ್ಯಾಂಕ್ ಜಾರಿ ಮಾಡೋದು.
ಗೋಲ್ಡ್ ಬಾಂಡ್ ಠೇವಣಿಗೆ ಬಡ್ಡಿ ಎಷ್ಟು?
ಇದರ ಬಡ್ಡಿ ಎಷ್ಟು ಅಂತ ಹೇಳೋದಾದ್ರೆ ಇದು ನೀವೇನು ಹೂಡಿಕೆ ಮಾಡಿರ್ತೀರಲ್ಲ ಸಾವರಿನ್ ಬಾಂಡ್ಗಳ ಮೇಲೆ, ಆ ಒಟ್ಟು ಮೊತ್ತಕ್ಕೆ ವಾರ್ಷಿಕ 2.5% ಬಡ್ಡಿಯನ್ನ ನೀಡುತ್ತೆ. ಅಂದ್ರೆ ಚಿನ್ನದ ಬೆಲೆಯ ಜೊತೆಗೆ ಚಿನ್ನದ ಬೆಲೆ ಏರಿಕೆಯ ಲಾಭವೂ ನಿಮಗೆ ಸಿಗ್ತಾ ಇರುತ್ತೆ. ವಾರ್ಷಿಕ 2.5% ಬಡ್ಡಿ ಆದಾಯ ಕೂಡ ನಿಮ್ಗೆ ಸಿಗ್ತಾ ಇರುತ್ತೆ. ಹೀಗೆ ಎರಡು ಕಡೆಯಿಂದ ಆದಾಯ ನಿಮ್ಗೆ ಸಿಗ್ತಾ ಇರುತ್ತೆ ಅಂತ ಹೇಳಿ.
ಯಾರು ಖರೀದಿಸಬಹುದು? ಎಷ್ಟು ಖರೀದಿಸಬಹುದು?
ಗೋಲ್ಡ್ ಬಾಂಡ್ ನಲ್ಲಿ ಎಷ್ಟು ಹೂಡಿಕೆ ಮಾಡಬಹುದು? ಗೋಲ್ಡ್ ಬಾಂಡ್ ನಲ್ಲಿ ಒಬ್ಬ ವ್ಯಕ್ತಿ ಅಂದ್ರೆ ಇಂಡಿವಿಜುವಲ್ ಆಗಿ ಅಥವಾ ನೀವು ಅವಿಭಕ್ತ ಕುಟುಂಬಗಳಲ್ಲಿ ವಾಸಿಸ್ತಾ ಇದ್ರೆ ಒಂದು ವರ್ಷದಲ್ಲಿ 4 ಕೆಜಿ ವರೆಗೆ ನೀವು ಗೋಲ್ಡ್ ಅನ್ನ ಇನ್ವೆಸ್ಟ್ ಮಾಡಬಹುದು. ಹಾಗೆ ಕನಿಷ್ಠ 1 ಗ್ರಾಮ್ನಿಂದಲೂ ಕೂಡ ನೀವು ಗೋಲ್ಡ್ ಅನ್ನ ಇನ್ವೆಸ್ಟ್ ಮಾಡಬಹುದು. ಒಂದು ವೇಳೆ ನೀವು ಸಂಘ ಸಂಸ್ಥೆಯಲ್ಲಿದ್ರೆ ಅಥವಾ ಕಂಪನಿಯನ್ನ ಹೊಂದಿದ್ರೆ ನಿಮ್ಮ ಕಂಪನಿಯ ಹೆಸರಿನಲ್ಲಿ ಅಥವಾ ನಿಮ್ಮ ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ವರ್ಷಕ್ಕೆ 20 ಕೆಜಿ ವರೆಗೆ ಗೋಲ್ಡ್ ಅನ್ನ ಈ ಒಂದು ಗೋಲ್ಡ್ ಬಾಂಡ್ ಅಲ್ಲಿ ಹೂಡಿಕೆಯನ್ನ ಮಾಡಬಹುದು.
ಗೋಲ್ಡ್ ಸ್ಕೀಮ್ಗೆ ಬ್ರೇಕ್ ಬೀಳಲಿದೆಯಾ?
ಕೇಂದ್ರ ಸರ್ಕಾರ ಈ ಒಂದು ಗೋಲ್ಡ್ ಬಾಂಡ್ ಸ್ಕೀಮ್ಗೆ ಕೋಕ್ ನೀಡುವಂತಹ ಎಲ್ಲ ಸಾಧ್ಯತೆಗಳಿದೆ. ಯಾಕೆಂದ್ರೆ ಈ ಕಳೆದ ಒಂದು ವರ್ಷದಿಂದ ಯಾವುದೇ ಗೋಲ್ಡ್ ಬಾಂಡ್ ಗಳನ್ನ ಬಿಡುಗಡೆ ಮಾಡಿಲ್ಲ ಕೇಂದ್ರ ಸರ್ಕಾರ. ಕಳೆದ ಬಾರಿ ಕೊನೆಯ ಬಾರಿ ಯಾವಾಗಪ್ಪ ಗೋಲ್ಡ್ ಬಾಂಡ್ ಅನ್ನ ಬಿಡುಗಡೆ ಮಾಡಿತ್ತಂದ್ರೆ 2024ರ ಫೆಬ್ರವರಿನಲ್ಲಿ ಕೊನೆಯ ಬಾರಿಯಾಗಿ ಗೋಲ್ಡ್ ಬಾಂಡ್ ಅನ್ನ ಬಿಡುಗಡೆ ಮಾಡಿತ್ತು. ಅದಾದ ನಂತರ ಒಮ್ಮೆಯೂ ಕೂಡ ಗೋಲ್ಡ್ ಬಾಂಡ್ ಅನ್ನ ಬಿಡುಗಡೆ ಮಾಡಿಲ್ಲ. ಇತ್ತೀಚೆಗೆ ವಿತ್ತ ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಈ ಕುರಿತು ಒಂದು ಹೇಳಿಕೆಯನ್ನ ನೀಡಿದ್ರು. ಬಹುಶಃ ಇನ್ ಮುಂದೆ ಗೋಲ್ಡ್ ಬಾಂಡ್ ಅನ್ನ ಬಿಡುಗಡೆ ಮಾಡದೇನೋ ಇರಬಹುದು ಅಂತ ಹೇಳಿದ್ರು. ಆದ್ರೆ ಈ ಕುರಿತು ಕೇಂದ್ರ ಸರ್ಕಾರದಿಂದ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ. ಆದ್ರೆ ಕಳೆದ ಒಂದು ವರ್ಷದಿಂದ ಗೋಲ್ಡ್ ಬಾಂಡ್ ಅನ್ನ ಬಿಡುಗಡೆ ಮಾಡದೇ ಇರೋದನ್ನ ನೋಡಿದ್ರೆ ಈ ಒಂದು ಗೋಲ್ಡ್ ಬಾಂಡ್ ಸ್ಕೀಮ್ ಇಲ್ಲಿಗೆ ನಿಲ್ಲಬಹುದು ಅನ್ನುವಂತ ಸಾಧ್ಯತೆಗಳು ಹೆಚ್ಚಿದೆ.